ನಮಸ್ಕಾರ ಸ್ನೇಹಿತರೆ, ಬನ್ನಿ ನಾನೊಂದು ಕತೆ ಹೇಳುತ್ತೇನೆ. ಅಜ್ಜಿ ಮತ್ತು ಎರಡು ಪಕ್ಷಿಗಳ ಕತೆ. ಬನ್ನಿ ನೋಡೋಣ.
ಮಕ್ಕಳೇ, ಬನ್ನಿ, ಒಂದು ಅಜ್ಜಿ ಮತ್ತು ಎರಡು ಪಕ್ಷಿಗಳ ನಡುವಿನ ಸಂಬಂಧದ ಒಂದು ಕಥೆಯನ್ನು ಹೇಳುತ್ತೇನೆ. ಒಂದು ಊರಿನಲ್ಲಿ ಒಂದು ಅಜ್ಜಿ ಇದ್ದಳು. ಆ ಅಜ್ಜಿಯ ಮನೆಯ ಹಿಂಭಾಗದಲ್ಲಿ ಒಂದು ಮರವಿತ್ತು. ಆ ಮರದಲ್ಲಿ ಎರಡು ಪಕ್ಷಿಗಳು ಗೂಡು ಕಟ್ಟಿಕೊಂಡು ಅದರಲ್ಲಿ ವಾಸ ಮಾಡುತ್ತಿದ್ದವು. ಒಂದು ದಿನ ಒಬ್ಬ ಬೇಟೆಗಾರನು ಬೇಟೆಯನ್ನು ಹುಡುಕುತ್ತಾ ಆ ಮರದ ಕೆಳಗಡೆ ಬಂದನು. ಆ ಮರದಲ್ಲಿ ಇರುವ ಪಕ್ಷಿಗಳ ಶಬ್ದವನ್ನು ಕೇಳಿ ಆ ಮರವನ್ನು ಹತ್ತಿದನು. ಆ ಬೇಟೆಗಾರನು ಆ ಎರಡು ಪಕ್ಷಿಗಳನ್ನು ಕಂಡ ಕೂಡಲೇ,
ವಾವ್, ಈ ದಿನ ನನಗೆ ಒಳ್ಳೆ ಬೇಟೆ, ಒಳ್ಳೆ ಎರಡು ಪಕ್ಷಿಗಳು ಸಿಕ್ಕಿದವು.
ಎಂದು ಸಂತೋಷಪಟ್ಟನು. ಆಗ ಆ ಪಕ್ಷಿಗಳನ್ನು ಹಿಡಿಯಲು ಆ ಗೂಡಿಗೆ ಕೈ ಹಾಕಿದನು. ಕೂಡಲೇ ಆ ಎರಡು ಪಕ್ಷಿಗಳು ಕೂಗಲಾರಂಭಿಸಿದವು.
ಕಾಪಾಡಿ, ಕಾಪಾಡಿ, ಯಾರಾದ್ರೂ ಕಾಪಾಡಿ, ದಯವಿಟ್ಟು ಯಾರಾದ್ರೂ ಕಾಪಾಡಿ.
ಇದನ್ನು ಕೇಳಿದ ಅಜ್ಜಿಯು ಆ ಮನೆಯಿಂದ ಓಡೋಡಿ ಬಂದಳು.
ಏ, ಯಾರೋ ಅವನು? ಮೊದಲು ಮರದಿಂದ ಇಳಿಯೋ. ಇಲ್ಲಿಂದ ಜಾಗ ಖಾಲಿ ಮಾಡ್ತೀಯಾ, ಇಲ್ಲಂದ್ರೆ ಸುಟ್ಟಾಕ್ಲಾ?
ಅಜ್ಜಿಯ ಮಾತಿಗೆ ಹೆದರಿದ ಆ ಬೇಟೆಗಾರ ಅಲ್ಲಿಂದ ಜಾಗ ಖಾಲಿ ಮಾಡಿದನು.
ಪುಟಾಣಿಗಳೇ, ಇರಿ, ನಿಮಗೆ ಆಹಾರ ಮತ್ತು ನೀರನ್ನು ತರುತ್ತೇನೆ.
ಕೂಡಲೇ ಅಜ್ಜಿಯು ಮನೆಗೆ ಹೋಗಿ ಆ ಪಕ್ಷಿಗಳಿಗಾಗಿ ಆಹಾರ ಮತ್ತು ನೀರನ್ನು ತಂದುಕೊಟ್ಟಳು.
ಬನ್ನಿ ಪುಟಾಣಿಗಳೇ, ಬಂದು ಆಹಾರ ಮತ್ತು ನೀರನ್ನು ಸೇವಿಸಿ. ಪುಟಾಣಿಗಳೇ, ನೀವು ನನಗೆ ಮಕ್ಕಳಿದ್ದಂತೆ. ಯಾರಾದರೂ ನಿಮಗೆ ತೊಂದರೆ ಕೊಟ್ಟರೆ ನನ್ನನ್ನು ಕರೆಯಿರಿ, ನಾನು ನಿಮಗೆ ಸಹಾಯ ಮಾಡುತ್ತೇನೆ.
ತುಂಬಾ ಧನ್ಯವಾದ ಅಜ್ಜಿ, ನಮ್ಮನ್ನು ಕಾಪಾಡಿದ್ದಕ್ಕೆ. ನೀವು ಆಹಾರ ಮತ್ತು ನೀರನ್ನು ಕೊಟ್ಟಿದ್ದೀರಾ, ಇದಕ್ಕೂ ತುಂಬಾ ಧನ್ಯವಾದ ಅಜ್ಜಿ. ಅಜ್ಜಿ, ಈ ದಿನ ನೀವಿಲ್ಲ ಅಂದ್ರೆ ನಾವು ಸತ್ತೋಗ್ತಾ ಇದ್ವಿ.
ತರುವಾಯ ಎರಡೂ ಪಕ್ಷಿಗಳು ಅಜ್ಜಿಯು ಕೊಟ್ಟ ಆಹಾರವನ್ನು ಸೇವಿಸಿದವು. ಒಂದು ದಿನ ಅಜ್ಜಿಯು ತೀವ್ರ ನಿತ್ರಾಣಗೊಂಡು ತುಂಬಾ ಅಸ್ವಸ್ಥಳಾದಳು. ಆಗ ಎರಡೂ ಪಕ್ಷಿಗಳು ಅಜ್ಜಿಯನ್ನು ನೋಡಲು ಬಂದವು.
ಅಜ್ಜಿ ಅಜ್ಜಿ ಎದ್ದೇಳಜ್ಜಿ, ನಾವು ನಿಮ್ಮ ಪುಟಾಣಿಗಳು ಬಂದಿದ್ದೇವೆ ಅಜ್ಜಿ, ಎದ್ದೇಳಜ್ಜಿ. ಊಟ ತಂದಿದ್ದೇವೆ, ತಿನ್ನು ಅಜ್ಜಿ.
ಧನ್ಯವಾದಗಳು ಪುಟಾಣಿಗಳೇ.
ಆಗ ಅಜ್ಜಿಯು ಪಕ್ಷಿಗಳು ಕೊಟ್ಟ ಆಹಾರ ಮತ್ತು ನೀರನ್ನು ಸೇವಿಸಿದರು. ಅಜ್ಜಿಯು ತೀವ್ರ ನಿತ್ರಾಣಗೊಂಡ ಕಾರಣ ತೀರಿ ಹೋದಳು.
ಅಜ್ಜಿ ಅಜ್ಜಿ ಎದ್ದೇಳಜ್ಜಿ, ಅಜ್ಜಿ ಅಜ್ಜಿ ಮಾತಾಡಜ್ಜಿ.
ಹೀಗೆ ಆ ಎರಡು ಪಕ್ಷಿಗಳು ಅಜ್ಜಿಯು ಮಾತಾಡದೇ ಇರುವುದನ್ನು ಕಂಡು ಅಜ್ಜಿಯು ತೀರಿ ಹೋದಳು ಎಂದು ತಿಳಿದುಕೊಂಡು ಅಲ್ಲಿಂದ ಹೊರಟು ಹೋದವು.
ತಂಗಿ, ಇಲ್ಲಿ ನಮ್ಗೆ ಸಹಾಯ ಮಾಡೋರು ಇನ್ಯಾರೂ ಇಲ್ಲ. ನಾವೆಲ್ಲಾದ್ರೂ ದೂರ ಹೋಗೋಣ್ವಾ?
ಸರಿ ಅಕ್ಕ, ಹೊರ್ಟೋಗೋಣ ಬಾ.
ಆಗ ಎರಡೂ ಪಕ್ಷಿಗಳು ಅಜ್ಜಿಯ ಉಪಕಾರವನ್ನು ನೆನೆಸಿಕೊಳ್ಳುತ್ತಾ ಇನ್ನು ಮುಂದೆ ಬರುವ ಅಪಾಯಗಳಿಂದ ತಮ್ಮನ್ನು ರಕ್ಷಿಸಲು ಯಾರೂ ಇಲ್ಲ ಎಂದು ತಿಳಿದು ಆ ಎರಡೂ ಪಕ್ಷಿಗಳು ಬಹುದೂರದಲ್ಲಿರುವ ಅರಣ್ಯದ ಕಡೆಗೆ ದುಃಖಿಸುತ್ತಾ ಹೊರಟು ಹೋದವು.
ಅಕ್ಕ, ಅಜ್ಜಿ ತೀರೋದ್ಲಕ್ಕ, ನಂಗೆ ತುಂಬಾ ದುಃಖ ಆಗ್ತಿದೆ ಅಕ್ಕ. ಇಲ್ಲೇ ಇದ್ರೆ ಆ ಬೇಟೆಗಾರ ನಮ್ಮನ್ನು ಸಾಯಿಸಾಕ್ತಾನೆ ಅಕ್ಕ. ಎಲ್ಲಾದ್ರೂ ದೂರ ಹೊರ್ಟೋಗೋಣ ಅಕ್ಕ.